ವೀಕ್ಷಕರೇ ನಮಸ್ತೆ. ಇವತ್ತು ನಾವು ಚನ್ನರಾಯಪಟ್ಟಣ ತಾಲೂಕು ಹಿರೀಸಾವೆ ಹೋಬಳಿ ಸೋರೆಕಾಯಿಪುರ ಗ್ರಾಮದ ಗೂಳಿ ಶರತ್ ಗೌಡ ಅವರ ಜಮೀನಿನಲ್ಲಿದ್ದೀವಿ. ಇದು ಒಂದು ಮಲೆನಾಡು ಗಿಡ್ಡ ಗೋಶಾಲೆಯಾಗಿ ಇದನ್ನ ಪರಿವರ್ತನೆ ಮಾಡಿದ್ದಾರೆ. ಮಲೆನಾಡು ಗಿಡ್ಡ ತಳಿನ ಅಭಿವೃದ್ಧಿಗೊಳಿಸಿ ಸಮಾಜಕ್ಕೆ ಒಂದು ಇದರ ಪರಿಚಯ ಮಾಡಿ, ಜೊತೆಗೆ ಅವುಗಳನ್ನು ಪಳಗಿಸಿ ಉಳುಮೆಗೆ ಇರ್ಬೋದು ಅಥವಾ ಅವನ್ನ ಒಂದು ಬೆಳವಣಿಗೆಗೆ ಒತ್ತು ನೀಡಿ ತಮ್ಮ ಬದುಕನ್ನು ಅದಕ್ಕಾಗಿ ತೊಡಗಿಸ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಿದ್ದೀವಿ.
ಹೈನುಗಾರರು ಹೆಚ್ಚು ಹಾಲು ಉತ್ಪಾದನೆಯ ಆಸೆಗಾಗಿ ಜರ್ಸಿ ಹಸುಗಳ ಸಾಕಣೆ ಆರಂಭಿಸಿದ ನಂತರ ಅಳಿವಿನಂಚಿಗೆ ಸರಿದಿರುವ ಅಧಿಕ ಸತ್ವಗಳುಳ್ಳ ಹಾಲು ನೀಡುವ ಮಲೆನಾಡು ಗಿಡ್ಡ ತಳಿಯನ್ನು ರಕ್ಷಿಸಿ ಅವುಗಳ ಸಂತಾನ ವೃದ್ಧಿಗೆ ಶ್ರಮಿಸುತ್ತಿರುವ ಯುವ ರೈತರೊಬ್ಬರು ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಚನ್ನರಾಯಪಟ್ಟಣ ತಾಲೂಕಿನ ಸೋರೆಕಾಯಿಪುರ ಗ್ರಾಮದ ಯುವಕ ಗೂಳಿ ಶರತ್ ಗೌಡ ಮಲೆನಾಡು ಗಿಡ್ಡ ತಳಿಯ ಹಸು ಹಾಗೂ ಹೋರಿಗಳನ್ನು ಸಂರಕ್ಷಣೆ ಮಾಡಿ ಸಂತತಿ ಬೆಳೆಸುವುದರ ಜೊತೆಗೆ ಅವುಗಳ ಮಾರಾಟದಿಂದ ಲಾಭ, ಯಶಸ್ಸು ಕಾಣುತ್ತಿದ್ದಾರೆ. ಪ್ರತಿಷ್ಠಿತ ಖಾಸಗಿ ಬ್ಯಾಂಕ್ನ ಉದ್ಯೋಗಿಯಾಗಿರುವ ಅವರು ಜೊತೆಯಲ್ಲೇ ಮಲೆನಾಡು ಗಿಡ್ಡ ತಳಿಯ ಅಭಿವೃದ್ಧಿ ಹಾಗೂ ಸಂವರ್ಧನೆ ಸಲುವಾಗಿ ಹಾಸನ ಗೂಳಿ ಮಲೆನಾಡು ಗಿಡ್ಡ ಗೋಶಾಲೆ ತೆರೆದಿದ್ದಾರೆ.
ನೋಡಿ ಸರ್, ಕಲೆಕ್ಷನ್ ಯಾವ ಥರ ಇದೆ ಇದು. ಒಂದೇ ಮುಖ, ಒಂದೇ ಲಕ್ಷಣ, ಒಂದೇ ಬಣ್ಣ. ಹಳ್ಳಿಕಾರು ಇದೇನು ರೂಪಾಯಿ ಬಣ್ಣ ಅಂತ ಬರುತ್ತಲ್ಲ ಹಳ್ಳಿಕಾರಲ್ಲಿ, ಅದೇ ಥರ ಕಲೆಕ್ಷನ್ ಮಾಡಿದ್ದೀನಿ. ಇದನ್ನ ಯಾರೋ ಸ್ನೇಹಿತರು ತಂದಿದ್ರು, ಅವ್ರು ಸಾಕಾಗ್ತಾನೆ ಪಾಪ, ಹಿಂಗೆ ಶರತ್ತು ನೀವು ಹೆಸರು ಮಾಡ್ಕೋತೀರಾ, ನೀವು ಬೆಳೆಸ್ತೀರಾ, ನಿಮ್ತಾ ಇದ್ರೆ ಎಲ್ಲೂ ಹೋಗಲ್ಲ, ನೀವು ಚೆನ್ನಾಗಿ ಹೆಸರು ಮಾಡಬೇಕು ಅಂತ ಹೇಳಿ ಕೊಟ್ಟಿರೋದು. ಇಷ್ಟು ಸ್ಮೂತ್ ಆಗಿರ್ತವೆ, ಇಷ್ಟು ಸಾಧಾಗಿರ್ತವೆ. ಒಂದ್ ಕಂಡ್ರೆ ಕುರಿ ಮರಿ ಥರನೇ, ಕುರಿ ಮರಿ ಥರನೇ ಒಂದ್ ಕಳುತ್ತೆ.
ಹ್ಞೂ ಹ್ಞೂ
ಕಳೆದ ಎರಡು ವರ್ಷಗಳ ಹಿಂದೆ ಗೋಶಾಲೆ ಪ್ರಾರಂಭಿಸಿದ್ದು, ರೈತರು ಬೀದಿಗೆ ಬಿಡುವ ಹಾಗೂ ಸಾಕಲಾರದೆ ಮಾರಾಟ ಮಾಡುವ ಮಲೆನಾಡು ಗಿಡ್ಡ ತಳಿಯ ಹೆಣ್ಣು ಹಾಗೂ ಗಂಡು ಕರುಗಳನ್ನು ಖರೀದಿಸಿ ತಂದು ಆರೈಕೆ ಮಾಡಿ ಅವುಗಳನ್ನು ಪಳುಗಿಸಿ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡುವ ಮೂಲಕ ಸಂರಕ್ಷಿಸುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ.
ಈಗ ಎರಡು ವರ್ಷ ಹತ್ತತ್ರ ಆಗಿದೆ ಅವನಿಗೆ. ನೋಡೋಕ್ಕೆ ಪುಂಗ್ನೂರ್ ಥರನೇ ಕಾಣಿಸುತ್ತೆ. ಕೆಲವ್ರು ಹೇಳ್ತಾರೆ ಪುಂಗ್ನೂರಿಗೆ ಐದು ಲಕ್ಷ ಆರು ಲಕ್ಷ ಇದೇ ಬೋರಿ ಈ ಥರ ಬರುತ್ತೆ ಅಂತ ಹೇಳಿ. ಇದು ಒರಿಜಿನಲ್ ಒರಿಜಿನಲ್ ಮಲೆನಾಡು ಗಿಡ್ಡ ಇವನು. ಇದೇನು ಪುಂಗ್ನೂರಿಗೆ ಬರುತ್ತೆ, ಹಂಗೆ ದೊಗ್ಲೆ ಆಗಲಿ ಬಾಲ ಆಗಲಿ ಇದೆಲ್ಲ ಹಂಗೆ ಬರುತ್ತೆ. ಇದಕ್ಕೆ ಇದು ಕೇವಲ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಬೆಲೆ ಬಾಳಿದ್ರೆ ಓರಿ, ಪುಂಗ್ನೂರಿಗೆ ಯಾಕೆ ಐದು ಲಕ್ಷ? ಇದೇ ಓರಿಗೆ ಐದು ಲಕ್ಷ ಹೇಳ್ತಾರೆ. ಬೇರೆ ರಾಜ್ಯದ ತಳಿ ತಮ್ಮಂದು ಇಲ್ಲಿ ಜನ ಮೂರ್ಖ ಆಗೋದ್ಕಿಂತ ಸಾಕ್ಲಿ, ಬೇಡ ಅಂತ ಹೇಳಲ್ಲ, ದುಡ್ಡಿರೋ ಸಾಕ್ಲಿ. ಈ ಬಡವರುಗಳು ಈ ಥರಗಳು ಸಾಕ್ಬೇಕು ಅಂತ ಆಸೆ ಇರ್ತದೆ, ಅವ್ರಿಗೂ ಆಸೆ ಇರ್ತದೆ. ಈಗ ಎಲ್ಲರೂ ಐದು ಲಕ್ಷ ಆರು ಲಕ್ಷ ಕೊಟ್ಬಿಟ್ಟು ತಾಳಕ್ಕಾಗಲ್ಲ. ಈಗ ದುಡ್ಡಿರೋನು ಒಂದು ಕೋಟಿ ಕಾರ್ ತಾತಾನೆ, ದುಡ್ಡಿಲ್ಲ ಅಂದನು ಐದು ಲಕ್ಷ ಹತ್ತು ಲಕ್ಷ ಕಾರ್ ತಾಂಡೆ ತಾತಾರೆ. ಅದೇ ಥರ ಹೇಳ್ತಿರೋದು, ಇವಕ್ಕೂ ಒಂದು ಸ್ಥಾನಮಾನ ಬರಬೇಕು, ಒಂದು ಬೆಲೆ ಬರಬೇಕು. ಎಲ್ಲಿ ಬೀದಿಲಿ ಕಟ್ಟಿದ್ರು ಮೇಯ್ತದೆ
ಎರಡು ವರ್ಷಗಳಲ್ಲಿ ಸುಮಾರು ಎಂಟುನೂರಕ್ಕೂ ಹೆಚ್ಚು ಕರುಗಳನ್ನು ಖರೀದಿ ಮಾಡಿ ಅವುಗಳನ್ನು ಒಂದಷ್ಟು ದಿನ ಆರೈಕೆ ಮಾಡಿ ಹೆಣ್ಣು ಕರುಗಳಿಗೆ ಹಾಲು ಕೊಡುವ ಮತ್ತು ಹೋರಿ ಕರುಗಳನ್ನು ಉಳುಮೆ ಮಾಡುವ ರೀತಿ ಪಳುಗಿಸಿ ಅವುಗಳ ಬಗ್ಗೆ ರೈತರಿಗೆ ಮಾಹಿತಿ ನೀಡಿ ಮಾರಾಟ ಮಾಡುತ್ತಿದ್ದಾರೆ. ಸುಮಾರು ಹತ್ತು ಸಾವಿರ ರೂಪಾಯಿಯಿಂದ ಅರವತ್ತೈದು ಸಾವಿರ ರೂಪಾಯಿವರೆಗೂ ಹಸು ಹೋರಿಗಳು ಮಾರಾಟವಾಗಿವೆ. ಇವರ ಗೋಶಾಲೆಯಲ್ಲಿ ನಲವತ್ತೈದಕ್ಕೂ ಹೆಚ್ಚು ಹಸು ಹಾಗೂ ಕರುಗಳಿವೆ. ಯಾವುದೇ ಹೈಟೆಕ್ ಇಲ್ಲದೆ ಸಾಮಾನ್ಯ ಕೊಟ್ಟಿಗೆ ವ್ಯವಸ್ಥೆಯಲ್ಲಿ ಅವುಗಳನ್ನು ಜನರೊಂದಿಗೆ ಬೆರೆಯುವಂತೆ ಮಾಡಿ ತರಬೇತಿ ನೀಡಿ ಪಳುಗಿಸುತ್ತಿದ್ದಾರೆ. ಮಲೆನಾಡು ಗಿಡ್ಡ ಹಸು ಒಂದು ಸಮಯಕ್ಕೆ ಒಂದು ಲೀಟರ್ ಹಾಲು ನೀಡುತ್ತದೆ. ಅಂತಹ ಹಸುಗಳನ್ನು ಇಪ್ಪತ್ತು ಸಾವಿರ ರೂಪಾಯಿಗೆ ಹಾಗೂ ಹೋರಿ ಕರುಗಳನ್ನು ಮೈಕಟ್ಟು, ಮುಖಭಾವ, ಬಣ್ಣ ಹಾಗೂ ಗುಣಲಕ್ಷಣಗಳ ಆಧಾರದ ಮೇಲೆ ಎಪ್ಪತ್ತು ಸಾವಿರ ರೂಪಾಯಿವರೆಗೆ ವ್ಯಾಪಾರ ಮಾಡಿದ್ದಾರೆ.
ಅಂತ ಹೇಳಿ ಇವೆಲ್ಲ ನೆನ್ನೆ ಬಂದಿರೋ ಕರುಗಳು ಅಕ್ಕಿ ಈ ಥರ ಆಗವೆ.
ಹ್ಮ್ ಹ್ಮ್ ಹ್ಮ್
ಮೈ ತೊಳೆದಿಲ್ಲ, ಇನ್ನೂ ಏನು ಮಾಡಿಲ್ಲ. ಕರುಗಳು ಅಷ್ಟೇ ಫುಲ್ ಸ್ಮೂತು.
ಹ್ಮ್ ಹ್ಮ್
ಅಲ್ಲಿ ಬೀದಿಲಿ ಬಿಟ್ರವು ಮತ್ತೊಂದು ಇದಿಲ್ಲ, ಮನೇಲಿ ಸಾಕಿರೋ ಅಂಥವು. ಏನು ಅಂದ್ರೆ ಏನು ಮಾಡಬಾರ್ದು. ಕರುಗಳಿಂದಲೇ ಈ ಥರ ಸಾಧು ಗುಣ ಇರೋ ಅಂಥವನ್ನೇ ತರ್ಸೋದು. ಹ್ಞೂ ಎಲ್ಲ ಸ್ಮೂತಾಗೇ ಇರ್ತವೆ. ಇವೆರಡು ಹೋರಿಕರ, ಇವೆರಡು ಹೋರಿಕರ.
ಹ್ಮ್ ಹ್ಮ್
ಮಲೆನಾಡು ಗಿಡ್ಡ ಹಸು ಹಾಗೂ ಗೂಳಿಗಳನ್ನು ಮಾರಾಟ ಮಾಡುವುದರಿಂದ ಸ್ಥಳೀಯವಾಗಿ ಇವರನ್ನು ಗೂಳಿ ಶರತ್ ಗೌಡ ಎಂದೇ ಗುರುತಿಸುವಂತಾಗಿದೆ. ಮಲೆನಾಡು ಗಿಡ್ಡ ತಳಿಯ ಹಸುವಿನ ಹಾಲಿನಿಂದ ಉತ್ಪಾದಿಸುವ ಬೆಣ್ಣಿಗೆ ಭಾರೀ ಬೇಡಿಕೆ ಇದೆ. ಒಂದು ಕೆಜಿ ಬೆಣ್ಣಿಗೆ ಸಾವಿರದ ಐನೂರರಿಂದ ಎರಡು ಸಾವಿರ ರೂಪಾಯಿ ಹಾಗೂ ತುಪ್ಪಕ್ಕೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿವರೆಗೆ ದರ ಸಿಗುತ್ತಿದೆ. ಗೂಳಿ ಶರತ್ ಗೌಡ ಅವರು ಖಾಸಗಿ ಬ್ಯಾಂಕ್ ಉದ್ಯೋಗಿಯಾಗಿದ್ದು, ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ಐದು ಗಂಟೆವರೆಗೂ ಬ್ಯಾಂಕ್ನಲ್ಲಿ ಕರ್ತವ್ಯ ನಿರ್ವಹಿಸುತ್ತಾರೆ. ಮುಂಜಾನೆ ನಾಲ್ಕು ಗಂಟೆಯಿಂದ ಎಂಟು ಗಂಟೆವರೆಗೆ ಹಾಗೂ ಸಂಜೆ ಐದರಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಹಸು ಹೋರಿಗಳ ಸೇವೆಯಲ್ಲೇ ತೊಡಗಿಕೊಳ್ತಾರೆ. ಮಗನ ಸಾಹಸಕ್ಕೆ ಅವರ ತಂದೆ ಹಾಗೂ ತಾಯಿ ಕೈಜೋಡಿಸಿರುವುದು ಅವರ ಶ್ರಮ ತಗ್ಗಿಸಿದೆ. ಪ್ರತಿಷ್ಠೆ ಅಥವಾ ಶೋಕಿ ಸಲುವಾಗಿ ವಿವಿಧ ತಳಿ ಕರುಗಳಿಗೆ ಲಕ್ಷ ಲಕ್ಷ ಹಣ ನೀಡಿ ಖರೀದಿಸುವ ಬದಲು ಕಡಿಮೆ ಬೆಲೆಯಲ್ಲಿ ಸಿಗುವ ಮಲೆನಾಡು ಗಿಡ್ಡ ತಳಿಯ ಹಸು ಹಾಗೂ ಕರುಗಳನ್ನು ಸಾಕಲು ರೈತರು ಮುಂದಾಗಬೇಕು ಎನ್ನುತ್ತಾರೆ ಶರತ್.
ರಫು ಚರ್ಮ. ಈ ಭುಜ, ಈ ಭುಜ ಇದೆಯಲ್ಲ, ಕೆಲಸ ಮಾಡಿದ್ರೆ ಈ ಥರ ಭುಜ ಬರ್ತದೆ. ಈ ರಫ್ ಚರ್ಮಗಳು, ಈ ಕೋಡು, ಇವಕ್ಕೂ ಸರ್ ಹಳ್ಳಿ ಥರನೇ ಸ್ಥಾನಮಾನ ಬರಬೇಕು ಅಂತ ಹೇಳಿ ಕೋಡ್ ಇರಲಿಲ್ಲ, ಇಲಿ ಕವ್ರ ಥರ ಆಗಿತ್ತು.
ಹ್ಮ್ ಹ್ಮ್
ಈ ಕೋಡನ್ನ ಕಣ್ಣಿನ ಟೋಪಿ ಎಲ್ಲ ಹಾಕಿ, ವ್ಯಾಸ್ಲಿನ್ ಎಲ್ಲ ಹಾಕಿ ಈ ಕೋಡನ್ನ ಇಷ್ಟೇ ಅಂತ ಬೆಳೆಸಿದ್ವಿ. ಒಂದೇ ಮುಖ ಒಂದೇ ಲಕ್ಷಣ ನೋಡಿ, ಇಲ್ಲಿ ಎರಡನ್ನೂ ಅಷ್ಟೇ, ಒಂದೇ ಮುಖ ಒಂದೇ ಲಕ್ಷಣ. ಇಲ್ಲೇನು ಆಮೇಲೆ ತರುಗಳು ಕರುಗಳು ತರ್ಸೋದು ಅಷ್ಟೇ, ಓರಿಕರ ಇರೋ ಕರುಗಳನ್ನೇ ತರ್ಸೋದು. ಯಾಕೆಂದರೆ ಓರಿ ಕರುಗಳನ್ನ ಇಲ್ಲಿ ಅಭಿವೃದ್ಧಿ ಮಾಡಬೇಕು. ಹೆಣ್ಣು ಕರುಗಳು ಎಲ್ಲಿ ಬೇಕಾದ್ರೂ ಸಿಗ್ತವೆ, ಹಸುಗಳು ಎಲ್ಲಿ ಬೇಕಾದ್ರೂ ಸಿಗ್ತವೆ, ಓರಿ ಕರುಗಳು ಇದು ಮಾಡಬೇಕು. ನಾನು ಇರ್ಬೇಕಾದ್ರೆ ಈ ಥರ ಈ ಜೋಡಿಗಳಾಗೋಯ್ತವೆ ಇವೇನೆ. ಇಲ್ಲಿ ನೋಡಿ, ಎರಡು ಒಂದೇ ಸಮ ಜೋಡಿ ಥರನೇ ಆಗೋಯ್ತವೆ. ಯಾರ ಮನೆ ಸೇರ್ಕತ್ತೋ ಹಂಗೆ. ನಮ್ಗೆ ಕೊಡ್ಬೇಕಲ್ಲೂ ಅಷ್ಟೇ, ಹಸುಗಳು ಮಾರ ಮಾರಾಕಿದ್ರು ಹಸುಗಳು ಅಲ್ಲಿ ಬಿಡ್ತೀನಿ, ಹಸುಗಳು.
ಬದುಕುಳಿಯಲು ಹಸು ಪ್ರೇರಣೆ. ಕಳೆದ ಎರಡು ವರ್ಷಗಳ ಹಿಂದೆ ವೈಯಕ್ತಿಕ ಕಾರಣದಿಂದ ಜಿಗುಪ್ಸೆಗೊಂಡು ಆತ್ಮಹತ್ಯೆ ಮಾಡಿಕೊಳ್ಳಲು ಶರತ್ ಯೋಚಿಸಿದ್ರು. ಬಾಗೂರು ಸುರಂಗ ನಾಲೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳಲೆಂದು ಮನೆಯಿಂದ ಹೊರಬಂದ ವೇಳೆ ಇವರು ಸಾಕಿದ್ದ ಮಲೆನಾಡು ಗಿಡ್ಡ ತಳಿಯ ಗೌರಿ ಎನ್ನುವ ಹಸು ಕರುವಿಗೆ ಜನ್ಮ ನೀಡಿತ್ತು. ಅದರ ಆರೈಕೆ ಮಾಡುತ್ತಾ ಎರಡು ಮೂರು ದಿನ ಕಳೆದಿದ್ದರಿಂದ ಅವರಿಗೆ ಹಸು ಕರುವಿನೊಂದಿಗೆ ಬಿಡಿಸದ ಬಾಂಧವ್ಯ ಬೆಳೆದಿತ್ತು. ಅಷ್ಟರಲ್ಲಿ ಹಸು ಹಾಗೂ ಇವರ ನಡುವೆ ಹೀಗಾಗಿ ಅವರಿಂದ ಆತ್ಮಹತ್ಯೆ ಆಲೋಚನೆಯೂ ದೂರವಾಯಿತು. ಕಳೆದ ತಿಂಗಳು ಸ್ವಗ್ರಾಮದಲ್ಲಿ ಮಲೆನಾಡು ಗಿಡ್ಡ ಹೋರಿಗಳ ಹಬ್ಬ ಆಚರಿಸಿದ್ದು, ಐವತ್ತು ಜೋಡಿ ಕರುಗಳನ್ನು ರಾಜ್ಯ ಹಾಗೂ ವಿವಿಧೆಡೆಯಿಂದ ಆಗಮಿಸಿದ್ದ ರೈತರಿಗೆ ಉಚಿತವಾಗಿ ನೀಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಹಾಗೂ ಶಾಸಕ ಸಿಎನ್ ಬಾಲಕೃಷ್ಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದರು ಎನ್ನುತ್ತಾರೆ ಶರತ್ ಗೌಡ.
ಹಿರಿಸಾವೆ ಹೋಬಳಿ, ಚನ್ನಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್, ಸೋರೆಪಾಯಿ ಸೋರೆಕಾಯಿಪುರ ಗ್ರಾಮ. ನನ್ನ ಹೆಸರು ಶರತ್ ಗೌಡ ಅಂತ ಹೇಳಿ. ನಮ್ಮ ಅಪ್ಪಾಜಿ ಹೆಸರು ಸುರೇಶ್ ಗೌಡ ಅಂತ ಹೇಳಿ. ನಾನು ಸುಮಾರು ಎರಡು ವರ್ಷದಿಂದ ಮಲೆನಾಡು ಗಿಡ್ಡ ತಳಿ ಅಭಿವೃದ್ಧಿ ಮತ್ತು ಸಂರಕ್ಷಣೆ ಮಾಡ್ತಾಯಿದ್ದೀನಿ. ಹೋರಿಗಳನ್ನು ಉಳಿಸಿ ಹೋರಿಗಳನ್ನು ಬೆಳೆಸಿ ಅನ್ನೋ ಒಂದು ಅಭಿಯಾನ. ಮಲೆನಾಡು ಗಿಡ್ಡ ನಮ್ಮ ಕರ್ನಾಟಕದ ದೇಸಿ ತಳಿ. ಈಗ ಹಳ್ಳಿಕಾರು ಏನಂತ ನಮ್ಮ ಹಳ್ಳಿಕಾರ್ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಹಳ್ಳಿಕಾರ್ ಬಗ್ಗೆ ಏನು ಸುಮಾರು ಜನ ಈಗ ಹಳ್ಳಿಕಾರ್ ಉಳಿಸಿ ಹಳ್ಳಿಕಾರ್ ಬೆಳೆಸಿ ಅಂತ ಹೇಳಿ ಅವರವರೇ ಒಂದು ಸಂಘ ಕಟ್ಕೊಂಡು ಇದು ಮಾಡ್ತಿದ್ದಾರೆ. ಅದೇ ಥರ ಮಲೆನಾಡು ಗಿಡ್ಡಕ್ಕೂ ಒಂದು ಸ್ಥಾನಮಾನ ಬರಬೇಕು ಅನ್ನೋದು ನಮ್ಮ ಹೋರಾಟ ಅಷ್ಟೇ. ಈಗ ಮಲೆನಾಡು ಗಿಡ್ಡದಲ್ಲೂ ನಾವು ಉಳುಮೆ ಮಾಡ್ತಾಯಿದ್ದೀವಿ. ಹೋರಿಗೆ ಏನು ಈಗ ಅವಕ್ಕೆ ಉಕ್ಕೆ ಹೊಡೆಯೋದಾಗಿರ್ಬೋದು, ಗದ್ದೆ ನಾಟಿ ಮಾಡೋದು, ಇನ್ನೊಂದು ಮತ್ತೊಂದು ಎಲ್ಲ ಮಾಡ್ತಾಯಿದ್ದೀವಿ. ಹಳ್ಳಿಕಾರ್ ಥರನೇ ಇವೂ ಸ್ಟ್ರಾಂಗ್ ಆಗಿರ್ತವೆ, ಮಿನಿ ಟ್ರ್ಯಾಕ್ಟರ್ ಥರ ಕೆಲಸ ಮಾಡ್ತಿದ್ದಾವೆ. ಮತ್ತು ಮಲೆನಾಡು ಗಿಡ್ಡ ಬೆಣ್ಣೆ, ತುಪ್ಪ, ಸಗಣಿಗೆ ತುಂಬಾ ಡಿಮ್ಯಾಂಡ್ ಇದೆ. ಹೊರಗಡೆಗೆ ಗೊತ್ತಾಗ್ತಿದೆ, ನಮ್ಮಲ್ಲಿ ಗೊತ್ತಾಗ್ತಿಲ್ಲ. ಅದನ್ನೆಲ್ಲ ತಿಳಿಸಿ ಕೊಡ್ತಾಯಿದ್ದೀವಿ. ಇವಾಗ ಏನು ಸಂಘದಲ್ಲಿ ಕೆಲಸ ಮಾಡಿ ಏನು ಇವಾಗ ಸಂಘದಲ್ಲಿ ಹೆಂಗಸ್ರುಗಳಿರ್ತಾರೆ, ಅವರೂ ಒಂದು ಮಲೆನಾಡು ಗಿಡ್ಡ ಕಟ್ಬೋದು. ಇಪ್ಪತ್ತು ಸಾವಿರ, ಕೇವಲ ಇಪ್ಪತ್ತು ಸಾವಿರಕ್ಕೆ ಒಂದು ಮಲೆನಾಡು ಗಿಡ್ಡ ಬರುತ್ತೆ. ತುಪ್ಪನೇ ಬೆಣ್ಣೆ ಮತ್ತು ತುಪ್ಪ ಜಾಸ್ತಿ ರೇಟ್ ಇರುತ್ತೆ. ಕೇವಲ ಬೆಣ್ಣೆ ಇದು ಅಷ್ಟೇ, ತೀರಾ ಸಾಧು ಇಷ್ಟೇ ಬರೋದು.
ಹ್ಮ್ ಹ್ಮ್ ಹ್ಮ್
ಕೆಚ್ಚಲಿಗೆ ಬಾಯಿ ಹಾಕಿದ್ರು ಏನೂ ಮಾಡಲ್ಲ. ಚಿಕ್ಕ ಮಕ್ಳು ಬೇಕಾದ್ರೆ ಕರ್ಕೊಂಬಂದು ಕೊಡಿಸ್ಬೋದು. ಇದು ಪೇಪರಿಗೆ ಹಾಕೋದಕ್ಕೆ ವಿಡಿಯೋ. ತುಪ್ಪ ಏನಿಲ್ಲ ಮೂರು ಸಾವಿರ ನಾಲ್ಕು ಸಾವಿರ ಕೆ ಜಿ ಇರ್ತದೆ. ಇದನ್ನು ನಾವೇನು ಮಾಡ್ತೀವಿ, ಅವರಿಗೆ ಕೊಟ್ಟಂಥ ಇದರಲ್ಲಿ ಅವರೂ ಒಂದು ಬೆಳೆವ ಬೆಳೀತಾರೆ. ನಮ್ಮ ದೇಸಿ ಹಸುವಿನ ಬೆಣ್ಣೆ ಮತ್ತು ತುಪ್ಪ ಹಾಲನ್ನ ಜಾಸ್ತಿ ಯೂಸ್ ಮಾಡಿದ್ರೆ ಕಾಯಿಲೆಗಳು ಮತ್ತೊಂದು ಬರಲ್ಲ. ಅದನ್ನು ಯೂಸ್ ಮಾಡ್ಕೊಂಡು ಹೋಗಿ ರೈತರುಗಳು ಉದ್ಧಾರ ಆಗ್ತಾರೆ. ಇಲ್ಲಿ ಅದು ನಂಬ್ಕೊಂಡು ಕೆಲಸ ಮಾಡ್ತಿರೋರು ಉದ್ಧಾರ ಆಗ್ತಾರೆ. ಪುಂಗ್ನೂರೇ ಆಯ್ತದೆ ನಮ್ಗೆ. ಆ ಥರ ಇದು ಮಾಡಬೇಕು ಅಂತ ಇಲ್ಲ.
ಹ್ಮ್ ಹ್ಮ್
ಮಲೆನಾಡು ಗಿಡ್ಡ ಮಲೆನಾಡು ಗಿಡ್ಡ ಉಳ್ಳರಿಗಳನ್ನೇ ಇವೆರಡು ಕೂಟ ಹಾಕ್ಬೇಕು ಅಂದ್ರೆ ಭಾರಿ ಕಷ್ಟ ಬಿದ್ದಿದ್ದೀವಿ. ಇವೆರಡು ಒಂದೇ ಮುಖ, ಒಂದೇ ಲಕ್ಷಣಗಳು. ಕೆಲ್ಸಕ್ಕೆ ಬರ್ತವೆ, ಕೆಲಸ ಮಾಡ್ತಿದ್ದಾವೆ. ಒಂದು ಹೆಚ್ಚು ಕಮ್ಮಿ ಒಂದು ಮುಕ್ಕಾಲು ಟ್ಯಾಕ್ಟ್ರು, ಅರ್ಧ ಟ್ಯಾಕ್ಟ್ರು ಮೇಲೆ ಹುಲ್ಲು ಏರ್ತವೆ ಗಾಡೀಲಿ. ಆಮೇಲೆ ಇವನು ಅಷ್ಟೇ ಉಕ್ಕೆ ಹೊಡಿಬೋದು, ಎಲ್ಲ ಸುಸ್ತಾಗಲ್ಲ, ಏನು ಮಾಡಿ ಸುಸ್ತಾಗಲ್ಲ. ಆಮೇಲೆ ಚಳಿ ಆಗಲಿ ಮಳೆ ಆಗಲಿ ಗಾಳಿ ಆಗಲಿ, ಇಷ್ಟು ಬಿಸಿಲಿದೆ ನೋಡಿದ್ರಲ್ಲ, ಇಷ್ಟು ಬಿಸಿಲಿದೆ, ಇಲ್ಲೇ ಕಟ್ತೀನಿ, ಯಾವುದಕ್ಕೆ ಏನಾಗಲ್ಲ. ಈ ಚಳಿ ಮಳೆ ಗಾಳಿ ಯಾವ್ದು ಏನಿಲ್ಲ.